ಶ್ರೀ ಗುರುಭ್ಯೋ ನಮಃ. ಶ್ರೀ ಕೃಷ್ಣಾಯ ನಮಃ. ಶ್ರೀಕೃಷ್ಣ ಜನ್ಮಾಷ್ಟಮಿ ಇನ್ನು ಎರಡು ದಿನಗಳಲ್ಲಿದೆ. ಒಂದು ಎರಡು ದಿನದಲ್ಲಿ ಅದರ ಆಚರಣೆಯನ್ನು ನಾವು ಪೂರ್ವಭಾವಿ ಆಚರಣೆಯನ್ನು ಮಾಡ್ತೇವೆ. ಹಾಗೆ ನಮ್ಮ ಶ್ರೀಕೃಷ್ಣ ಭಜನಾ ಮಂದಿರ ರಿಜಿಸ್ಟರ್ಡ್ ಸುದರ್ಶನ ನಗರ ಪಜೀರು ಇದರ ವತಿಯಿಂದ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಐವತ್ತೊಂಬತ್ತನೇ ವರ್ಷದ ಮೊಸರು ಕುಡಿಕೆ ಉತ್ಸವದ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಬಹುಶಃ ನಮ್ಮ ಐವತ್ತೊಂಬತ್ತನೇ ವರ್ಷದ ಇತಿಹಾಸ, ಐವತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಇದು ಪ್ರಥಮ ಪತ್ರಿಕಾಗೋಷ್ಠಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ನನ್ನ ಕರೆದು ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಮಂದಿರದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ವಿಜೇತ್ ಪಜೀರವರು ವಹಿಸಿಕೊಳ್ತಾ ಇದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ವಹಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮೊಂದಿಗೆ ಇನ್ನೋರ್ವರು ಭಜನಾ ಸಂಚಾಲಕರು, ನಮ್ಮ ಮಂದಿರದ ಭಜನಾ ಸಂಚಾಲಕರಾಗಿರುವಂಥ ಶ್ರೀಯುತ ಬಾಲಕೃಷ್ಣ ರಾವ್ ಇದ್ದವ ರಾವ್ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಶ್ರೀಕೃಷ್ಣ ಭಜನಾ ಮಂದಿರದ ಅಂಗಸಂಸ್ಥೆ ಆಗಿರುವಂಥ ಶ್ರೀ ತುಳಸಿ ಮಾತೃಮಂಡಳಿಯ ಅಧ್ಯಕ್ಷರು ಇವತ್ತು ನಮ್ಮೊಂದಿಗಿದ್ದಾರೆ, ಶ್ರೀಮತಿ ಶರ್ಮಿಳಾ ದಿಲೀಪ್ ಕುಮಾರ್ ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ತುಳಸಿ ಮಾತೃಮಂಡಳಿಯ ಮಾಜಿ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಸುಮತಿ ಆಂಡಿ ಪಜೂರ್ ಇವರಿದ್ದಾರೆ. ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಮಂದಿರದಲ್ಲಿ ಪ್ರತಿ ಭಾನುವಾರ ನಡೀತಾ ಇರುವಂಥ ಶ್ರೀಕೃಷ್ಣ ಬಾಲಗೋಕುಲ ಇದರ ಸಂಚಾಲಕರಾಗಿರುವಂಥ ಶ್ರೀಮತಿ ಉಮಾವತಿ ಶೆಣೈ ನಮ್ಮೊಂದಿಗಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಬಂದಿರುವಂಥ ಎಲ್ಲ ಪತ್ರಿಕಾ ವರದಿಗಾರರು, ಮಾಧ್ಯಮ, ದೃಶ್ಯ ಮಾಧ್ಯಮದವರು ಎಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತಾ
ಎಲ್ರಿಗೂ ಶುಭ ಮುಂಜಾನೆಯ ಶುಭಾಶಯಗಳನ್ನು ಅರ್ಪಿಸ್ತಾ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗೌರವಾನ್ವಿತರೇ, ದೃಶ್ಯ ಮಾಧ್ಯಮದ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ಕೂಡ ಶ್ರೀಕೃಷ್ಣ ದೇವರ ಅನುಗ್ರಹವನ್ನು ಆಶೀರ್ವಾದವನ್ನು ಬೇಡುತ್ತಾ ಶ್ರೀಕೃಷ್ಣ ಭಜನಾ ಮಂದಿರ ರಿಜಿಸ್ಟರ್ಡ್ ಸುದರ್ಶನ್ ನಗರ ಪಜೀರು ಇದರ ವತಿಯಿಂದ ನಡೆಯುವಂತಹ ಐವತ್ತೊಂಬತ್ತನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಮೊಸರು ಕುಡಿಕೆ ಉತ್ಸವದ ಬಗ್ಗೆ ಇಂದು ನಾವು ಪತ್ರಿಕಾಗೋಷ್ಠಿಯನ್ನ ಆಯೋಜಿಸಿದ್ದೇವೆ. ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸೋಮವಾರ ಮತ್ತು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರದಂದು ವಿಜೃಂಭಣೆಯಿಂದ ನಮ್ಮ ಭಜನಾ ಮಂದಿರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಮೊಸರು ಕುಡಿಕೆ ಉತ್ಸವ ನಡೆಯಲಿಕ್ಕಿದೆ. ಅದರ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆದಿತ್ಯವಾರ, ಇದೇ ಆದಿತ್ಯವಾರದಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ದೀಪ ಪ್ರಜ್ವಲನೆಯೊಂದಿಗೆ ಕೃಷ್ಣವೇಷ ಸ್ಪರ್ಧೆ ಪ್ರಾರಂಭ ಆಗಲಿಕ್ಕಿದೆ. ಸಂಜೆ ನಾಲ್ಕು ಮೂವತ್ತು ಗಂಟೆಯ ತನಕ ನಡೆಯಲಿಕ್ಕಿದೆ. ಮೂರು ವರ್ಷದ ಒಳಗಿನ ಮಕ್ಕಳಿಗೆ ಮುದ್ದು ಕೃಷ್ಣ ಸ್ಪರ್ಧೆ, ಏಳು ವರ್ಷದ ಒಳಗಿನ ಮಕ್ಕಳಿಗೆ ಪುಟಾಣಿ ಕೃಷ್ಣ ಸ್ಪರ್ಧೆ, ಹಾಗೆಯೇ ಎಂಟು ವರ್ಷದಿಂದ ಹನ್ನೆರಡು ವರ್ಷದವರೆಗಿನ ಮಕ್ಕಳಿಗೆ ಬಾಲಕೃಷ್ಣ ಸ್ಪರ್ಧೆ ಮತ್ತು ಯಶೋಧ ಕೃಷ್ಣ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಈ ಸ್ಪರ್ಧೆಗೆ ವಯೋಮಿತಿ ಇರುವುದಿಲ್ಲ. ಎಲ್ಲ ಸ್ಪರ್ಧೆಗಳು ಕೂಡ ನಾಲ್ಕು ನಿಮಿಷದಿಂದ ಐದು ನಿಮಿಷದವರೆಗೆ ನಡೆಯುತ್ತವೆ. ಸ್ಪರ್ಧೆಯಲ್ಲಿ ವಿಜೇತರಾದಂಥವರಿಗೆ ಪ್ರಥಮ ನಗದು ಬಹುಮಾನ ಎರಡು ಸಾವಿರ ರೂಪಾಯಿ, ದ್ವಿತೀಯ ನಗದು ಬಹುಮಾನ ಒಂದು ಸಾವಿರ ರೂಪಾಯಿ ಪ್ರತಿ ಸ್ಪರ್ಧೆಯಲ್ಲಿ ಕೂಡ ಇರುತ್ತದೆ. ಹಾಗೆಯೇ ಭಾಗವಹಿಸಿದಂಥ ಎಲ್ಲ ಸ್ಪರ್ಧಾಳಿಗಳಿಗೂ ಕೂಡ ಪ್ರಮಾಣ ಪತ್ರ ಹಾಗೂ ಸ್ಮರಣಿಕೆಯನ್ನು ನೀಡಿ ಗೌರವಿಸಲಿಕ್ಕಿದ್ದೇವೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಸ್ಪರ್ಧಾಳುಗಳು ಇವತ್ತು ಸಂಜೆ ಸಂಜೆಯ ಒಳಗೆ ತಮ್ಮ ಹೆಸರನ್ನ ಮಂದಿರದ ದೂರವಾಣಿ ಸಂಖ್ಯೆಗೆ ನೋಂದಾಯಿಸಬೇಕು. ಹಾಗೆಯೇ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆದಿತ್ಯವಾರ, ಅದೇ ದಿವಸ ಈ ಕೃಷ್ಣವೇಷ ಸ್ಪರ್ಧೆಯ ಜೊತೆಯಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯ ತನಕ ಶ್ರೀಕೃಷ್ಣ ದೇವರ ಚಿತ್ರ ಬಿಡಿಸುವ ಸ್ಪರ್ಧೆ, ಸಾಂಪ್ರದಾಯಿಕ ರಂಗೋಲಿ ಹೂಡಿ ಸ್ಪರ್ಧೆ, ಮೆಹಂದಿ ಸ್ಪರ್ಧೆ ಹಾಗೂ ಹೂವಾರ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಿದ್ದೇವೆ. ಈ ಸ್ಪರ್ಧೆಗೂ ಕೂಡ ಹಲವಾರು ಮಂದಿ ಪ್ರಾಯೋಜಕತ್ವವನ್ನು ನೀಡಿ ಸಹಕಾರ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ನಾವು ಗೌರವಿಸುತ್ತಿದ್ದೇವೆ. ಹಾಗೆಯೇ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆದಿತ್ಯವಾರದಂದು ಮಧ್ಯಾಹ್ನ ಎರಡು ಗಂಟೆಗೆ ಕ್ರೀಡೆಗೆ ಒಂದು ಸಹಕಾರವನ್ನು, ಉತ್ತೇಜನವನ್ನು ನೀಡುವ ನಿಟ್ಟಿನಲ್ಲಿ ನಮ್ಮ ಮಂದಿರ ಈ ಬಾರಿ ಎರಡರಿಂದ ಆರು ವರ್ಷದ ಒಳಗಿನ ಮಕ್ಕಳಿಗೆ ಮೊಲಜಿಗಿತ, ಚಕ್ರ ಎಸೆತ, ಬೆಲೂನು ಊದಿ ಒಡೆಯುವುದು, ಸಂಗೀತ ಗೊಂಬೆ ಈ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೇವೆ. ಏಳರಿಂದ ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ನೆನಪಿನ ಶಕ್ತಿ, ರಸಪ್ರಶ್ನೆ, ಒಂಟಿಕಾಲಿನ ಓಟ, ಗೋಣಿಚೀಲದ ಓಟ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಹನ್ನೊಂದರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ನೆನಪಿನ ಶಕ್ತಿ, ರಸಪ್ರಶ್ನೆ, ತಪ್ಪಂಗಾಯಿ, ಸೂಜಿ ಮತ್ತು ನೂಲು ಈ ಸ್ಪರ್ಧೆ ಇರುತ್ತದೆ. ಹದಿನೆಂಟು ವರ್ಷದ ಮೇಲ್ಪಟ್ಟು ಎಲ್ಲರಿಗೂ ಕೂಡ ಹಗ್ಗಜಗ್ಗಾಟ, ಲಗೋರಿ ಹಾಗೂ ಸಂಗೀತ ಕುರ್ಚಿ ಸ್ಪರ್ಧೆಯನ್ನ ಆಯೋಜನೆಯನ್ನ ಮಾಡಿದ್ದೇವೆ. ಹಾಗೆಯೇ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಸಂಜೆ ಆರು ಗಂಟೆಗೆ ವಿವಿಧ ಗಣ್ಯ ದಂಪತಿಗಳಿಂದ ದೀಪ ಪ್ರಜ್ವಲನೆ ಮಾಡುವುದರ ಮುಖಾಂತರ ನಮ್ಮ ಭಜನಾ ಸಂಕೀರ್ತನೆ ಸಂಜೆ ಗಂಟೆ ಆರು ನಲವತ್ತೇಳರಿಂದ ರಾತ್ರಿ ಹನ್ನೆರಡು ನಲವತ್ತೇಳರ ತನಕ ಶ್ರೀಕೃಷ್ಣ ಭಜನಾ ಮಂದಿರದ ಸದಸ್ಯರಿಂದ, ಶ್ರೀ ತುಳಸಿ ಮಾತೃಮಂಡಳಿಯ ಸದಸ್ಯರಿಂದ ಹಾಗೂ ಮಂದಿರದ ಬಾಲಗೋಕುಲದ ಪುಟಾಣಿಗಳ ಮುಖೇನ ನಡೆಯಲಿಕ್ಕಿದೆ. ಮರುದಿವಸ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರದಂದು ಮೊಸರು ಕುಡಿಕೆ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಆ ಪ್ರಯುಕ್ತ ಮಧ್ಯಾಹ್ನ ಒಂದು ಮೂವತ್ತರಿಂದ ಭಕ್ತಿಗೀತೆ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದೇವೆ. ಒಂದರಿಂದ ಹತ್ತು ವರ್ಷದ ಒಳಗಿನವರಿಗೆ ಹಾಗೂ ಹನ್ನೊಂದರಿಂದ ಇಪ್ಪತ್ತು ವರ್ಷದ ಒಳಗಿನವರಿಗೆ, ಇಪ್ಪತ್ತು ವರ್ಷದ ಮೇಲ್ಪಟ್ಟು ಮೂರು ಹಂತಗಳಲ್ಲಿ ಈ ಸ್ಪರ್ಧೆಯು ನಡೆಯುತ್ತದೆ. ಈ ಸ್ಪರ್ಧೆಯಲ್ಲೂ ಕೂಡ ಪ್ರಥಮ, ದ್ವಿತೀಯ ಹಾಗೂ ಭಾಗವಹಿಸಿದಂಥ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಪ್ರಮಾಣ ಪತ್ರ ಹಾಗೂ ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತೇವೆ. ಹಾಗೆಯೇ ಎರಡು ಮೂವತ್ತರಿಂದ ಮೂರು ಮೂವತ್ತು ಗಂಟೆಯವರೆಗೆ ಸಾಂಪ್ರದಾಯಿಕ ಸ್ಪರ್ಧೆಯಾದಂಥ ನಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿ ಮಡಕೆ ಹೊಡೆಯುವ ಸ್ಪರ್ಧೆ. ಹಾಗೆಯೇ ಸಂಜೆ ಮೂರು ಮೂವತ್ತರಿಂದ ವಿಶೇಷ ಆಕರ್ಷಣೆಗಳಲ್ಲಿ ಒಂದಾದಂಥ ದಿವಂಗತ ಸಚಿನ್ ಪೂವ ಪೂಜಾರಿ ಸ್ಮರಣಾರ್ಥ ಜಾರುಕಂಬ ಸ್ಪರ್ಧೆಯು ಕೂಡ ನಡೆಯುತ್ತದೆ. ಹಾಗೆಯೇ ಸಂಜೆ ನಾಲ್ಕು ಗಂಟೆಯಿಂದ ಬೇಂಗೋಡಿ ಪದವಿನ ಮುಖ್ಯ ರಸ್ತೆಯಿಂದ ಕುಣಿತ ಭಜನೆ, ಸುಡುಮದ್ದು ಪ್ರದರ್ಶನ, ಹುಲಿವೇಷ ಹಾಗೂ ಇನ್ನಿತರ ವಿಶೇಷ ಮೆರುಗುಗಳೊಂದಿಗೆ ಪಿರಮಿಡ್ಗಳನ್ನು ಪಿರಮಿಡ್ನ ಮಡಿಕೆಗಳನ್ನು ಒಡೆದುಕೊಂಡು ಭವ್ಯವಾದಂತಹ ಶೋಭಾಯಾತ್ರೆಯು ಮಂದಿರದ ಸನ್ನಿಧಿಗೆ ತಲುಪಲಿಕ್ಕಿದೆ. ಈ ಶೋಭಾಯಾತ್ರೆಯ ಚಾಲನೆಯನ್ನ ನಮ್ಮ ಶ್ರೀಕೃಷ್ಣ ಭಜನಾ ಮಂದಿರದ ಸ್ಥಾಪಕ ಸದಸ್ಯರಲ್ಲಿ ಓರ್ವರಾದಂಥ ಶ್ರೀ ಸಂಜೀವ ಪೂಜಾರಿ ಜೋಗಿಬೆಟ್ಟು ಇವರ ಅಮೃತ ಹಸ್ತದಿಂದ ನೆರವೇರಲಿಕ್ಕಿದೆ. ಹಾಗೆಯೇ ಸಂಜೆ ಏಳು ಗಂಟೆಗೆ ಈ ಕೃಷ್ಣವೇಷ ಸ್ಪರ್ಧೆಯಲ್ಲಿ ವಿಜಯ ವಿಜೇತರಾದಂತಹ ಸ್ಪರ್ಧಿಗಳ ಕೃಷ್ಣ ವೇಷ ಪ್ರದರ್ಶನವನ್ನ ವೇದಿಕೆಯಲ್ಲಿ ಮಾಡಲಿಕ್ಕಿದ್ದೇವೆ. ಹಾಗೆಯೇ ಸಂಜೆ ಏಳು ಮೂವತ್ತರಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಈ ವೇದಿಕೆ ನಮ್ಮ ಸ್ಥಾಪಕ ಕಾರ್ಯದರ್ಶಿಯವರು, ಮಂದಿರದ ಸ್ಥಾಪಕರು, ಗ್ರಾಮದ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿದ್ದಂತಹ ದಿವಂಗತ ಗಂಗಾಧರ ಶೆಟ್ಟಿ ಕೆಳಗಿನ ಮನೆ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ನಡೆಯುತ್ತದೆ. ಈ ಸಭಾ ಕಾರ್ಯಕ್ರಮದ ದೀಪ ಪ್ರಜ್ವಲನೆಯನ್ನ Mysuru electrical industries limited Bengaluru ಇದರ ಮಾಜಿ ಚೇರ್ಮನ್ ಆದಂತಹ ಶ್ರೀಯುತ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಇವರ ಅಮೃತ ಹಸ್ತದಲ್ಲಿ ನಡೆಯಲಿಕ್ಕಿದೆ. ಸಭಾಧ್ಯಕ್ಷತೆಯನ್ನ ಮಂದಿರದ ಅಧ್ಯಕ್ಷರಾದಂತಹ ಶ್ರೀಯುತ ವಿಜೇತ್ ಪಜೀರ್ ವಹಿಸಿಕೊಳ್ಳಲಿಕ್ಕಿದ್ದಾರೆ. ದಿಕ್ಸೂಚಿ ಭಾಷಣವನ್ನ ಕೊಣಾಜೆ ಗ್ರಾಮ ವಿಕಾಸ್ ಪ್ರಮುಖರಾದಂಥ ವರದರಾಜ್ ಕೆ ಸಪ್ತಸ್ವರ ಇವರು ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀಮತಿ ಮಮತಾ ಡಿ ಎಸ್ ಗಟ್ಟಿ, ಬಿಜೆಪಿ ಜಿಲ್ಲಾ ರೈತ ಮೋರ್ಚಾದ ಉಪಾಧ್ಯಕ್ಷರಾದಂಥ ಸತೀಶ್ ಆಚಾರ್ಯ, ಪದವೀಧರ ಮುಖ್ಯ ಶಿಕ್ಷಕಿ ಹೂವಾಕಲ್ಲು ಇದರ ಶ್ರೀಮತಿ ವಿಜಯಲಕ್ಷ್ಮಿ ರಮೇಶ್, ಬ್ರಹ್ಮಶ್ರೀ ನಾರಾಯಣಗುರು ಗ್ರಾಮ ಸಮಿತಿ ಪಜೀರು ಇದರ ಅಧ್ಯಕ್ಷರಾದಂತಹ ಮೋಹನ್ ದಾಸ್ ಕುಂಟಲಿತ್ಲು, ಸರ್ವೋದಯ ಯುವಕ ಮಂಡಲ ರಿಜಿಸ್ಟರ್ಡ್ ಪಜೀರು ಇದರ ಅಧ್ಯಕ್ಷರಾದಂತಹ ಮನೋಜ್ ಸುದರ್ಶನ್ ನಗರ, ತುಳಸಿ ಮಾತೃ ಮಂಡಳಿ ಪಜೀರು ಇದರ ಅಧ್ಯಕ್ಷರಾದಂತಹ ಶರ್ಮಿಳಾ ದಿಲೀಪ್ ಕುಮಾರ್ ಇವರು ಮುಖ್ಯ ಅತಿಥಿಗಳಾಗಿ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಮಂದಿರದ ಹಿರಿಯ ಸದಸ್ಯರಿಗೆ ಗೌರವಾರ್ಪಣೆಯನ್ನ ಪ್ರತಿ ವರ್ಷವೂ ಕೂಡ ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷ ಹಿರಿಯ ಸದಸ್ಯರಾದಂತಹ ಶ್ರೀಯುತ ಜಯಾನಂದ ಭಂಡಾರಿ ಜೋಗಿಬೆಟ್ಟು, ಶ್ರೀ ಟಿ ರಾಮಪೂಜಾರಿ ಬೆಂಗೋಡಿ ಪದವು, ಶ್ರೀ ವಿಶ್ವನಾಥ ಮೂಲ್ಯ ಬಾಲೆಹೆತ್ಲು ಇವರನ್ನ ಗೌರವಿಸಲಿಕ್ಕಿದ್ದೇವೆ. ಹಾಗೆಯೇ ರಾತ್ರಿ ಒಂಬತ್ತು ಮೂವತ್ತರಿಂದ ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ವೇದಿಕೆಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟು ವಿವಿಧ ರೀತಿಯ ಮನೋರಂಜನಾ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೇವೆ. ಸಾರ್ವಜನಿಕ ಹಿತಾಸಕ್ತಿಯ ವತಿಯಿಂದ ವಿದ್ಯಾರ್ಥಿಗಳಿಗೆ ವಿದ್ಯೆಗೆ ಪ್ರೋತ್ಸಾಹವನ್ನು ನೀಡುವಂತಹ ನಿಟ್ಟಿನಲ್ಲಿ ಮಂದಿರದ ಸ್ಥಾಪಕ ಸದಸ್ಯರಾದಂತಹ ದಿವಂಗತ ಗಂಗಾಧರ್ ಶೆಟ್ಟಿ ಸ್ಮರಣಾರ್ಥ ಏಳನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಪಜೀರು ಗ್ರಾಮದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸ್ಮರಣಿಕೆ ಹಾಗೂ ಪ್ರಮಾಣ ಪತ್ರವನ್ನ ಸರ್ವೋದಯ ಯುವಕ ಮಂಡಲ ರಿಜಿಸ್ಟರ್ ಸುದರ್ಶನ್ ನಗರ ಪಜೀರು ಇದರ ವತಿಯಿಂದ ವೇದಿಕೆಯಲ್ಲಿ ನೀಡಲಿಕ್ಕಿದ್ದೇವೆ. ಹಾಗೆಯೇ ನಮ್ಮ ಮಂದಿರದ ಮಾಜಿ ಅಧ್ಯಕ್ಷರಾದಂಥ ದಿವಂಗತ ಗಂಗಪ್ಪ ನಾಯ್ಕ್ ಸ್ಮರಣಾರ್ಥ ಹತ್ತನೇ ತರಗತಿಯಲ್ಲಿ ಅಧಿಕ ಅಂಕ ಪಡೆದಂಥ ಪಜೀರು ಗ್ರಾಮದ ವಿದ್ಯಾರ್ಥಿಗಳಿಗೆ ಪ್ರಥಮ ಹಾಗೂ ದ್ವಿತೀಯ ಗೌರವ ವಿದ್ಯಾರ್ಥಿ ವೇತನ ಹಾಗೂ ಪ್ರಮಾಣ ಪತ್ರ ಸ್ಮರಣಿಕೆಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಹಲವಾರು ಪ್ರಾಯೋಜಕರು ಪ್ರಾಯೋಜಕತ್ವವನ್ನು ನೀಡಿ ನಮಗೆ ಪ್ರತಿ ವರ್ಷವೂ ಕೂಡ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಹಲವಾರು ಸಂಘ ಸಂಸ್ಥೆಗಳು ನಮ್ಮೊಂದಿಗೆ ಈ ಕಾರ್ಯಕ್ರಮದ ಯಶಸ್ವಿಯಲ್ಲಿ ನಮ್ಮೊಂದಿಗೆ ಕೈಜೋಡಿಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾದಂತಹ ಸಂಘ ಸಂಸ್ಥೆಗಳಾದ ಸರ್ವೋದಯ ಯುವಕ ಮಂಡಲ ರಿಜಿಸ್ಟರ್ಡ್ ಪಜೀರು ಸುದರ್ಶನ್ ನಗರ, ಶ್ರೀ ತುಳಸಿ ಮಾತೃಮಂಡಲಿ ಪಜೀರು ಸುದರ್ಶನ್ ನಗರ, ಬಿರುವ ಬ್ರದರ್ಸ್ ಬೊಳ್ಳೂರು, ಶ್ರೀ ಅಂಬಿಕಾ ಅನ್ನಪೂರ್ಣೇಶ್ವರಿ ಸೇವಾ ಸಮಿತಿ ಬಾನಬೆಟ್ಟು, ಶ್ರೀ ಜನನಿ ಸೇವಾ ಸಮಿತಿ ತಂಜರೆ ಪಜೀರು, ಗೆಳೆಯರ ಬಳಗ ಯುವಕ ಮಂಡಲ ರಿಜಿಸ್ಟರ್ಡ್ ಕಂಬಳ ಪದವು, ದಕ್ಷ ಯುವ ಬಳಗ ರಿಜಿಸ್ಟರ್ಡ್ ಗ್ರಾಮ ಚಾವಡಿ ಕೋಟಿ ಪದವು, ಓಂ ಶ್ರೀ ಗಣೇಶ ಯುವಕ ಮಂಡಲ ಶಾಂತಿನಗರ ಪಾನೆಲ, ಓಂ ಶ್ರೀ ಓಂ ಶಕ್ತಿ ಫ್ರೆಂಡ್ಸ್ ಭಟ್ರಬೈಲು, ಇಷ್ಟು ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ನಮ್ಮ ಪ್ರತಿ ಕಾರ್ಯಕ್ರಮಕ್ಕೂ ಕೂಡ ತನುಮನಧನದ ಸಹಕಾರವನ್ನು ಮಾಡಿ ಕಾರ್ಯಕ್ರಮದ ಯಶಸ್ವಿಯಲ್ಲಿ ನಮ್ಮೊಂದಿಗೆ ಸಹಕರಿಸುತ್ತಿದ್ದಾರೆ. ಹಾಗೆಯೇ ಪತ್ರಿಕಾ ಮಾಧ್ಯಮದವರಾದ ನೀವು ಹಾಗೂ ದೃಶ್ಯ ಮಾಧ್ಯಮದವರು ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಯಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ನೀಡಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರವನ್ನು ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ನನ್ನ ಈ ಮಾತನ್ನ ಇಲ್ಲಿಗೆ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೇನೆ.
ನಮಸ್ಕಾರ. ಈ ದಿನದ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಾಗಿದ್ದಂಥ ಶ್ರೀ ವಿಜಯ್ ಪಜೀರ್ ಅಧ್ಯಕ್ಷರು ಶ್ರೀಕೃಷ್ಣ ಭಜನಾ ಮಂದಿರ ರಿಜಿಸ್ಟರ್ ಪಜೀರು ಇವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಶ್ರೀ ನಿರ್ಮಲ್ ಭಟ್ ವೈ ಪಜೀರು ಇವರು ನಮ್ಮ ಮಂದಿರದ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿರುತ್ತಾರೆ, ಇವರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತೇನೆ. ಶ್ರೀ ಬಾಲಕೃಷ್ಣರಾವ್ ಪಜೀರು ಇವರು ನಮ್ಮ ಶ್ರೀಕೃಷ್ಣ ಭಜನಾ ಮಂದಿರದ ಭಜನಾ ಸಂಚಾಲಕರಾಗಿರುತ್ತಾರೆ, ಇವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೆ ಶ್ರೀಮತಿ ಸುಮತಿ ಆಂಡಿ ಪಜೀರು ಮಾಜಿ ಅಧ್ಯಕ್ಷರು ಶ್ರೀ ತುಳಸಿ ಮಾತೃಮಂಡಳಿ ಪಜೀರು ಇವರಿಗೂ ಧನ್ಯವಾದಗಳು. ಶ್ರೀಮತಿ ಉಮಾವತಿ ಶೆಣೈ ಪಜೀರು ಶ್ರೀಕೃಷ್ಣ ಬಾಲಗೋಕುಲದ ಸಂಚಾಲಕರು ಇವರಿಗೂ ಕೂಡ ಧನ್ಯವಾದಗಳು. ಹಾಗೆ ಮುಖ್ಯವಾಗಿ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮ ಮಾಧ್ಯಮದವರಿಗೆ ಎಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳು.